Siddhi shree channel ನೋಡುಗರೆಲ್ಲರಿಗೂ ಸ್ವಾಗತ. ವಿಶೇಷವಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹಿಂದಿನ ಒಂದಿಷ್ಟು ರಾಶಿ ಭವಿಷ್ಯವನ್ನು ಹೇಳ್ಕೊತಾ ಬಂದೀನಿ. ಅವು ಯಾವಪ್ಪ ಅಂತಂದ್ರೆ ಮೇಷ ರಾಶಿ ಮುಗಿತು, ವೃಷಭ ರಾಶಿ, ಮಿಥುನ ರಾಶಿ, ಕರ್ಕ ರಾಶಿ, ಸಿಂಹ ರಾಶಿ ಮುಕ್ತಾಯತೆ. ಇನ್ನು ನಾವು ಈಗ ಹೇಳ್ತಾ ಇರೋದು ಕನ್ಯಾ ರಾಶಿ. ಈ ಕನ್ಯಾ ರಾಶಿ ವರ್ಷ ಭವಿಷ್ಯ ಏನದಪ್ಪ ಅಂತಂದ್ರೆ ಅದನ್ನು ನೋಡೋಕ್ಕಿಂತ ಪೂರ್ವದಲ್ಲಿ ನಾವು ವಿಶೇಷವಾಗಿ ಈ ಕನ್ಯಾ ರಾಶಿಯಲ್ಲಿ ಬರುವಂಥ ಹೆಸರಿನ ಮೊದಲಕ್ಷರಗಳು ನೋಡಿ ಸ್ನೇಹಿತರೆ. ಅವು ಯಾವಪ್ಪ ಅಂತಂದ್ರೆ ಟೋ, ಪ, ಪಿ, ಪು, ಶ, ನ, ಟ, ಪೆ, ಪೋ. ಇವು ಹೆಸರಿನ ಮೊದಲಕ್ಷರಗಳಾಗಿರ್ತವೆ. ಆದ್ರೆ ಇವು ಜನ್ಮ ಜನ್ಮನಾಮ ಇರ್ತದಲ್ಲ, ಆ ಜನ್ಮನಾಮದ ಮೊದಲನೇ ಹೆಸರಕ್ಷರಗಳಾಗಿರ್ತವೆ. ಇನ್ನುಳಿದವರೆಲ್ಲರಿಗೂ ಈ ಒಂದು ನಾಮಾಂಕಿತ ಈಗ ಜನ ರೂಢಿನಾಮ ಇರ್ತಾವಲ್ಲ, ರೂಢಿನಾಮಕ್ಕೆ ಅನುಗುಣವಾಗಿ ನೋಡೋರಿಗೇನು ಅವರ ನಂಬಿಕೆಗೋಸ್ಕರ ಇರ್ತಾವೆ ಈ ರಾಶಿ ವರ್ಷ ಭವಿಷ್ಯ. ಈಗ ಮೊದಲನೇದಾಗಿ ಈ ಕನ್ಯಾ ರಾಶಿಯ ವರ್ಷ ಭವಿಷ್ಯವನ್ನು ನೋಡ್ಕೊಂಡ್ಬರೋಣ. ವರ್ಷಾರಂಭದಿಂದ ಒಂಬತ್ತನೇ ಗುರು, ನಂತರ ವರ್ಷಾಂತದವರೆಗೆ ಗುರು ಹತ್ತನೇ. ನೀವು ಬಹಳಷ್ಟು ಶ್ರಮ ಪಡಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ನಿತ್ಯ ಕಾಯಕವನ್ನು ಒಂದು ನಿರ್ಲಕ್ಷ್ಯ ಮಾಡಬೇಡ್ರಿ. ಹಣಕಾಸಿನ ಬಗ್ಗೆ ಹೆಚ್ಚಿನ ಕಾಳಜಿಯನ್ನು ವಹಿಸ್ರಿ. ಯಾರಲ್ಲೂ ಸಹಾಯಕ್ಕೆ ಅಲೆದಾಡೋದ್ರಿಂದ ಪ್ರಯೋಜನವಿರುವುದಿಲ್ಲ. ನಿಮ್ಮ ಬಿಕ್ಕಟ್ಟಿನ ಪ್ರಸಂಗದಲ್ಲಿ ಹಿರಿಯರಲ್ಲಿ ಅಥವಾ ಅನುಭವಿಕರಲ್ಲಿ ಸ್ವಲ್ಪ ಸಲಹೆಯನ್ನು ಪಡೆದು ಮುನ್ನುಗ್ಗ್ರಿ. ಈ ಒಂದು ಸಲಹೆಯನ್ನು ಪಡೆಯುವುದನ್ನು ಮರೆಯದೆ ಮುಂದೆ ಹೋಗೋದು ಒಳ್ಳೆಯದು. ಎಂಥದೇ ಪ್ರಸಂಗದಲ್ಲಿ ಸಮಾಧಾನದಿಂದ ಚೆನ್ನಾಗಿ ಯೋಚನೆಯನ್ನು ಮಾಡಿ ನಿರ್ಣಯ ಕೈಗೊಳ್ಳುವುದು ಉತ್ತಮ. ಮನೆಯಲ್ಲಾಗಲಿ ಹೊರಗಾಗಲಿ ನಿಮ್ಮ ದರ್ಪ ಅಂದರೆ ಸಿಟ್ಟಿನ ಒಂದು ದರ್ಪವನ್ನು ಕಡಿಮೆ ಮಾಡಿರಿ. ನಿಮ್ಮ ಅಭಿಪ್ರಾಯವನ್ನು ಅವರ ಮೇಲೆ ಹೇರದೆ ಬಿಡುವುದು ಉತ್ತಮ. ಇನ್ನು ಶನಿ ವರ್ಷಾರಂಭದಿಂದ ಶನಿ ಆರನೇ ಮನೆಯಾಗಿ ಬಂದು ಮುಂದೆ ವರ್ಷಾಂತದವರೆಗೆ ಏಳನೇ ಮನೆಯಾಗಿ ಬಂದು ಬಂದಾಗ ನಿಮ್ಮ ಆರೋಗ್ಯ ಚೆಕ್ ಮಾಡಿಸಿಕೊಳ್ಳಿ. ಹಣಕಾಸಿನ ವ್ಯವಹಾರದಲ್ಲಿ ಹುಷಾರಾಗಿರಿ. ಯಾರಲ್ಲಿಯೂ ಜಗಳ ಮಾಡದೆ ಸಮಾಧಾನದಿಂದ ವರ್ತಿಸ್ರಿ. ಸಹಾಯಕ್ಕೆ ಅಲೆದಾಡದೆ ನಿಮ್ಮಲ್ಲಿದ್ದಷ್ಟು ಹಣ ಬಳಸಿಕೊಳ್ಳಿ. ಆದರೆ ಇದೇ ಶನಿ ನಿಮ್ಮ ಜೀವನದಲ್ಲಿ ಹರುಷ ಹೊನಲು ತರಲು ನಿಂತು ಹೋದ ಕೆಲಸ ಚುರುಕುಗೊಳ್ಳುವನು. ಈ ಹಿಂದಿದ್ದ ಹಣಕಾಸಿನ ಚಿಂತೆ ದೂರಾಗುವುದು. ಈ ಒಂದು ರೀತಿ ಇನ್ನು ಮುಂದೆ ವ್ಯಾಪಾರಸ್ಥರಿಗೆ ಈ ವರ್ಷ ವ್ಯಾಪಾರ ವಿಸ್ತರಣೆ ತೇಜ ಮಂದಿಗೆ ಬಹಳ ತ್ರಾಸ ಪಡಬೇಕಾಗತ್ತೆ. ನಿಮಗೆ ಶ್ರಮದ ಜೀವನ ಇಷ್ಟವಿದ್ದರೆ ವ್ಯಾಪಾರ ವಿಸ್ತರಣೆ ಮಾಡಿಕೊಂಡು ಹೋಗೋದು ಉತ್ತಮ. ಹೊಸ ವ್ಯಾಪಾರದ ವಿಚಾರಕ್ಕೆ ನೀವು ಉತ್ತಮ ಸಮಯವಲ್ಲ ಇರೋದ್ರಿಲ್ಲ. ಅದಕ್ಕಾಗಿ ಯಾವುದೇ ಹೊಸ ವಿಚಾರನೂ ಮಾಡಬೇಡ್ರಿ. ಕನ್ಯಾ ರಾಶಿಯಲ್ಲಿರುವಂಥ ನೌಕರರಿಗೆ ನಿಮ್ಮ ಮೇಲಾಧಿಕಾರಿಗಳು ಹೇಳಿದಂತೆ ಕೇಳಿಕೊಂಡು ಅವರ ಪ್ರೀತಿಯನ್ನು ನೀವು ಗಳಿಸ್ಕೊಳ್ರಿ, ವಿಶ್ವಾಸವನ್ನು ಪಡಿರಿ. ಕೆಲಸಗಾರರ ಮೇಲೆ ಭರವಸೆ ಇಡಬಾರ್ದು. ನಿಮ್ಮ ಕೆಳಗಿನ ಕೆಲಸಗಾರರ ಮೇಲೆ ಭರವಸೆಯನ್ನು ಇಡಬಾರ್ದು. ಕರ್ತವ್ಯದಲ್ಲಿ ಲೋಪದೋಷವಾಗದಂತೆ ನೀವು ಕೆಲಸವನ್ನು ನಿರ್ವಹಿಸ್ರಿ. ಮಿತ್ರರು ಸರಳ ರೀತಿಯಲ್ಲಿ ಇರಲಾರರು, ಅವರಿಂದ ಕಾಳಜಿಯನ್ನು ವಹಿಸ್ರಿ. ಹಣಕಾಸಿನ ಬಗ್ಗೆ ಹೆಚ್ಚು ಗಮನವಿರಬೇಕು.
ಅತ್ಯಂತ ವ್ಯರ್ಥ ಹಣವನ್ನು ಖರ್ಚು ಮಾಡದಿರಿ. ಇನ್ನು ಕೃಷಿಕರಿಗೆ ಈ ವರ್ಷ ಕಾ ಕಾಳಜಿಪೂರ್ವಕವಾಗಿ ವ್ಯವಸಾಯ ಮಾಡಬೇಕು. ಅಂದ್ರೆ ಮಾತ್ರ ಜೀವನ ಸಾಗುತ್ತಾ. ಜಗಳ ಬೇರೆಯವರಿಂದ ವಿಷಯ ಬೇಡ. ನೀವಾಯಿತು, ನಿಮ್ಮ ಹೊಲ ಆಯಿತು, ನಿಮ್ಮ ಕೆಲಸ ಆಯಿತು ಅಂತ ಹೇಳಿರುವುದು ಭಾಳ ಉತ್ತಮ. ಹೊಸದಾಗಿ ಪಾಲನೆ ವ್ಯವಹಾರವನ್ನು ಮಾಡೋದು ಉತ್ತಮ ಸಮಯ ಇಲ್ಲದ್ರಿಂದ ಈ ಈ ಸತಿ ಈ ಪಾಲನೆ ವ್ಯವಹಾರಗಳನ್ನು ಮಾಡದೇ ಇರುವುದು ಒಳ್ಳೆಯದು. ಉತ್ತಮ ಕಾಳು ಗೊಬ್ಬರವನ್ನು ಬಿತ್ತನೆ ಮಾಡಿದರೆ ಉತ್ತಮ ಲಾಭವಾಗೋದು. ಇನ್ನು ಅದೇ ಥರನಾಗಿ ಕನ್ಯಾ ರಾಶಿಯಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಈ ವರ್ಷ ನೀವು ಸಮಾಧಾನದಿಂದ ಹಿರಿಯರು ಹೇಳಿದಂತೆ ಕೇಳಿಕೊಂಡು ಇರಬೇಕು. ಮುಂದಿನ ವರ್ಷ ನಿಮ್ಮ ಎಲ್ಲ ಮನದಾಸೆಗಳು ಒಂದಾಗಿ ನಿಮ್ಮ ಕೈಗೂಡ್ತಾವ. ಸಾರಾಂಶ ಇಷ್ಟ ಈ ಕನ್ಯಾ ರಾಶಿಯ ಸಾರಾಂಶ. ಈ ವರ್ಷ ಐದು ತಿಂಗಳು ಐದು ಐದು ದಿವಸ ಶನಿ ಫಲ ಬಿಟ್ಟರೆ ನೀವು ವರ್ಷ ಪೂರ್ತಿ ಗುರು ಜಪ್ ಶನಿ ಜಪ ತಪ್ಪದೇ ಮಾಡಿದರೆ ಮಾತ್ರ ಜೀವನ ಸುಖದಾಯಕವಾಗಿರ್ತದೆ ಅಂತ ಹೇಳ್ಬೋದು. ಇನ್ನು ಭರಣಿ ನಕ್ಷತ್ರ ಶನಿವಾರ ಘಾತ ಇರ್ತದೆ. ನಿಮಗೆ ಬರುವಂಥದ್ದು ಮೂರು ಪಟ್ಟಾದ್ರೆ ನಿಮ್ಮಿಂದ ಖರ್ಚಾಗೋದು ಹದಿಮೂರು ಪಟ್ಟು. ಅದಕ್ಕೆ ಯಾವುದೇ ರೀತಿಯಿಂದ ಏನೋ ಒಂದು ಹಣಕಾಸಿನ ವ್ಯವಹಾರ ಮಾಡ್ಬೇಕಾದ್ರೆ ಹುಷಾರಿಂದ ಮಾಡಿರಿ ಅಂತ ಹೇಳ್ತಾ ಈ ಕನ್ಯಾ ರಾಶಿಯ ಈ ಭವಿಷ್ಯ ರಾಶಿ ಭವಿಷ್ಯ ನಿಮಗೆ ಇಷ್ಟವಾದ್ರಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡ್ರಿ. ವಿಡಿಯೋವನ್ನು ಸಂಪೂರ್ಣ ನೋಡಿದ್ದಕ್ಕಾಗಿ ಧನ್ಯವಾದಗಳು.